ಶಿರ್ಸಿಯ ಅಮೋಘ ಇ ಮೋಟಾರ್ಸ್ ಅವರ eKart ಒಂದು ಬ್ಯಾಟರಿ ಚಾಲಿತ ಗಾಡಿಯನ್ನು ಉಪಯೋಗಿಸಿರುವ ಒಬ್ಬರು ಗ್ರಾಹಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡಿ ಈ ಒಂದು ಗಾಡಿಯನ್ನು ಯಾವ ತರ ಅವರು ಉಪಯೋಗಿಸಿದ್ದಾರೆ, ಯಾವ ತರ ಉಪಯೋಗ ಆಗಿದೆ ಅಂತ ಕೇಳ್ಕೊಂಬರೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ತೆ, ವೆಂಕಟೇಶ್ ಅಂತ, ಕಲ್ಮಕ್ಕಾರು, ಸುಳ್ಯ ತಾಲೂಕು.
ಹಾ, ಓಕೆ.
ನಾನು ಒಂದು ವರ್ಷದ ಹಿಂದಿನಿಂದ ಅಮೋಘ್ ಮೋಟರ್ಸ್ನವರ ಶಿರಸಿಯವರದು Amogh E Kart ಅಂತ ಈ ಗಾಡಿಯನ್ನು ಉಪಯೋಗ ಮಾಡ್ತಾ ಇದ್ದೇನೆ.
ಹ್ಮ್
ತೋಟದ ಪರ್ಪಸ್ಸಿಗೋಸ್ಕರ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಗಾಡಿ. ಬ್ಯಾಟ್ರಿ ಚಾಲಿತ, ತುಂಬ ಪವರ್ಫುಲ್ ಇದೆ ಗಾಡಿ. 600 kg capacity ಕೊಟ್ಟಿದ್ದಾರೆ ಲೋಡಿಂಗು, 800 kg dumping capacity ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಡಂಪಿಂಗ್ ಇದೆ. ಮತ್ತು ಯಾವುದೇ ಗುಡ್ಡ, ಯಾವುದೇ ಜಾಗದಲ್ಲೂ, ಕೆಸರು ಜಾಗದಲ್ಲಿ ಎಲ್ಲಿಯೂ ಸ್ಕಿಡ್ ಆಗುವುದು ಅದು ಯಾವುದು ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿದೆ ಗಾಡಿ. ಒಳ್ಳೆ ಒಳ್ಳೆ ಪವರ್ ಇದೆ, ಒಳ್ಳೆ ಪವರ್ ಇದೆ ಗಾಡಿಗೆ.
ಒಂದು ವರ್ಷದಿಂದ ಉಪಯೋಗ
ಈಗ ಬೇರೆ ಇದಕ್ಕೆ ಪೆಟ್ರೋಲ್ ಚಾಲಿತ ಇದಕ್ಕೆ ಕಂಪೇರ್ ಮಾಡಿದರೆ ಇದರಲ್ಲಿ ನಿರ್ವಹಣಾ ವೆಚ್ಚ ಅಂತ ಹೇಳುವಂಥದ್ದು ಝೀರೋ, ಏನಿಲ್ಲ. ಚಾರ್ಜ್ ಮಾಡಿಕೊಂಡ್ರೆ 48 ವೋಲ್ಟಿನ ಬ್ಯಾಟ್ರಿ, ಮತ್ತು ಒಂದು 2-3 ಗಂಟೆ 4 ಗಂಟೆಯಲ್ಲಿ ಚಾರ್ಜ್ ಆಗ್ತದೆ ಕಂಪ್ಲೀಟ್ ಖಾಲಿ ಆದರೆ. ತುಂಬ ಚೆನ್ನಾಗಿದೆ ಗಾಡಿ. ಅಡಿಕೆ ಸಾಗಿಸಲಿಕ್ಕೆ, ತೆಂಗಿನಕಾಯಿ ಸಾಗಿಸಲಿಕ್ಕೆ, ತೋಟದಿಂದ ಸೌದೆ, ಸೊಪ್ಪು, ಮನೆಯಿಂದ ಗೊಬ್ಬರ ತಗೊಂಡು ಹೋಗೋದಾದರೆ ಕೃಷಿ ಇದಕ್ಕೆ ಎಲ್ಲದಕ್ಕೂ ತುಂಬ ಅನುಕೂಲ ಆಗುವಾಗೆ ಮಾಡಿದ್ದಾರೆ.
ಮಾಡಿದೆ,
ತುಂಬ ಚೆನ್ನಾಗಿದೆ. ಯಾವುದೇ ಇದರಲ್ಲಿ ಏರು ತಗ್ಗುಗಳಲ್ಲಿ ಹೋಗುವಾಗ ಪಲ್ಟಿ ಆಗುವುದು ಅಂಥದ್ದು ಯಾವುದೇ ಸಮಸ್ಯೆಗಳಿಲ್ಲ. ಮತ್ತು ಹಿಂದ್ಗಡೆಗೆ ಎರಡು ಇದಕ್ಕೆ ಡಿಸ್ಕ್ ಬ್ರೇಕ್ ಇದೆ. ಒಳ್ಳೆ ಕಂಟ್ರೋಲ್ ಎಲ್ಲ ಚೆನ್ನಾಗಿದೆ.
ಒಳ್ಳೆ ರೀತಿಯಲ್ಲಿ ಡಿಸೈನ್ ಕೂಡ ಮಾಡಿದೆ.
ಒಳ್ಳೆ ಡಿಸೈನ್ ಮಾಡಿದ್ದಾರೆ. ತುಂಬ R&D ಮಾಡಿ ಇದು ಮಾಡಿದ್ದಾರೆ ಕೃಷಿಕರಿಗೋಸ್ಕರ ಅಮೋಘ ಮೋಟರ್ಸ್ನವರು, ಸಂತೋಷ್ ಹೆಬ್ಬಾರ್ ಅಂತ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ.
ಹಾಗೆ ತುಂಬಾ ಧನ್ಯತಾ.
ಅವರಿಗೆ ತುಂಬ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಒಂದು ಪ್ರಶ್ನೆ, ನೀವು ಸುಳ್ಯದವರು, ಅವರು ಶಿರ್ಸಿಯವರು, ಗಾಡಿ ತಗೊಂಡ್ಮೇಲೆ ಅವರ ಸರ್ವಿಸ್ ಹೇಗಿದೆ ಅಂತ, ಅವ್ರು ಯಾವ ತರ ನಿಮಗೆ ಸಪೋರ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳೋದು.
ಹೌದು. ಈಗ ಮೇಯ್ನ್ ಇರುವುದೇ ರೈತರಿಗಾಗಲಿ ಯಾರಿಗೇ ಆಗಲಿ ಒಂದು ವಸ್ತುವನ್ನು ತಗೊಂಡ ಮೇಲೆ ಅದರ ನಿರ್ವಹಣೆ ಹೇಗೆ ಅಂತ, ಸರ್ವೀಸು ಏನಾದರೂ ಒಂದು ಸಣ್ಣ ಪುಟ್ಟ ರಿಪೇರಿ ಬಂದೇ ಬರ್ತದೆ.
ಹೌದು ಹೌದು, ಒಂದ್ ದಿವಸ ಹೌದು,
ಏನಾದರೂ ಈಗ ಸವಿಯುವಂಥ ಪಾರ್ಟ್ ಇರ್ತದೆ, ಯಾವುದು ಇರ್ತದೆ. ಈಗ ಇವರಿಗೆ ಸಂತೋಷ ಹೆಬ್ಬಾರಿಗೆ ನಾನು ಫೋನ್ ಮಾಡಿ ಕೇಳಿದರೆ ವಿಡಿಯೋ ಕಾಲು ಅಥವಾ ಫೋನ್ ಮುಖಾಂತರ ಏನೇ ಸಮಸ್ಯೆ ಬರುವುದಿಲ್ಲ. ಹಾಗೆ ನಾವು ಜಾಗ್ರತೆಯಾಗಿ ಯೂಸ್ ಮಾಡಿದರೆ ಒಂದು ವೇಳೆ ಬಂದ ಪಕ್ಷದಲ್ಲಿ ಅವರು ವಿಡಿಯೋ ಕಾಲ್ ಮುಖಾಂತರ ನಮಗೆ ಅದನ್ನು ಏನು ಪ್ರಾಬ್ಲಮ್ ಸಾಲ್ವ್ ಮಾಡುವಂಥ ಇದಕ್ಕೆ ಇದು ಮಾಡ್ತಾರೆ.
ತಕ್ಷಣವೇ. ಓಕೆ,
ಇಲ್ಲ ಅಂತಾದರೆ ಸರ್ವಿಸ್ ಈಗ ಸ್ಪೇರ್ ಪಾರ್ಟ್ಸ್ ಅಕಸ್ಮಾತ್ ಬೇಕು ಅಂತಾದರೆ ಕಳಿಸಿಕೊಟ್ಟು ಇದು ಮಾಡಿ ನಮ್ಮ ಲೋಕಲ್ ಮೆಕ್ಯಾನಿಕ್ಗಳು ಮಾಡುವಂಥ ಇದರಲ್ಲಿ ಇದೆ, ಏನು ಸಮಸ್ಯೆ ಇಲ್ಲ.
ಹಾಗೆ ನಮ್ಮ ಊರಿನ ರೈತರಿಗೆ ಕೂಡ ನೀವು 100% ರೆಕಮೆಂಡ್ ಮಾಡ್ತೀರಿ ಇದನ್ನು.
100% ತಗೊಳ್ಬೋದು.
ಈಕೋ ಫ್ರೆಂಡ್ಲಿ ಇದೆ, ಯಾವುದೇ ಇದು ಇಲ್ಲ, ಏನು ಸಮಸ್ಯೆ ಇಲ್ಲ. ಖಂಡಿತವಾಗಿ ತಗೊಳ್ಬೋದು. ರೈತರಿಗೆ, ಕೃಷಿಕರಿಗೆ ಒಂದು ಅದ್ಭುತವಾದಂಥ ಉತ್ಪನ್ನ ಅಂತ ಹೇಳ್ಬೋದು.
ಅಮೋಘ ಈ ಕಾರ್ಟ್ನ ಮತ್ತೋರ್ವ ಗ್ರಾಹಕರಾದಂತಹ ಮಿತ್ತೂರಿನ ಎಲ್ವಿನ್ ಡಿಸೋಜ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಈ ಗಾಡಿಯ ಅನುಭವದ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವಾಗ ಈ ಗಾಡಿಯನ್ನ ನೀವು ಅಮೋಘ ಈ ಕಾರ್ಟಿಂದ ತಗೊಂಡ್ರಿ?
ನಾನು ಇದೇ ವರ್ಷ ಹೊಸ ನ್ಯೂ ಇಯರ್ಗೆ ನಾನು ತಗೊಂಡಿದ್ದೆ. ಒಂದು 5th ತಾರೀಕಿಗೆ, 5th on January ತಗೊಂಡಿದ್ದೀನಿ.
ಈಗ
ಇವಾಗಕ್ಕೆ ಸಾಧಾರಣ ಒಂದು 2 ವಾರ 3 ವಾರ 2 ವಾರ ಆಗ್ತಾ ಬಂತು. ನಿಯರ್ಲಿ ಗಾಡಿದು ಪರ್ಫಾರ್ಮೆನ್ಸ್ ಎಲ್ಲ ಒಳ್ಳೇದುಂಟು, ಏನು ಮಾತಾಡ್ಲಿಕ್ಕಿಲ್ಲ. ಗಾಡಿದ ಮೊದಲು ತುಂಬ ಚೇಂಜಸ್ ಇತ್ತು, ಈಗ ಇದು V3 model ಆಗಿದೆ. ಗಾಡಿಯಲ್ಲಿ ಹೇಳುದಾದ್ರೆ ಒಂದು ಸ್ವಿಚಸ್ ಚೇಂಜಸ್ ಮಾಡಿದ್ದಾರೆ, ಮತ್ತೆ ಸ್ಟಾರ್ಟ್ ಈ ತರ ಇಲ್ಲಿ ಮಾಡಿದ್ದಾರೆ, ಮತ್ತೆ ಡಿಸ್ಪ್ಲೇ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಮತ್ತೆ ಹೇಳುದಾದ್ರೆ ಪವರ್ಸ್ ಸ್ವಲ್ಪ ಸ್ಪೀಡ್ ಮಾಡಿದ್ದಾರೆ. ಪವರ್ ಅಂದ್ರೆ 15% ಪವರ್ಸ್ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಹೇಳುದಾದ್ರೆ ಸ್ಪೀಡ್ ಆದ್ರೆ ಯಾವುದು ಟಾಪ್ ಸ್ಪೀಡ್ ಸಹ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ, ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಮತ್ತೊಂದು ಹೇಳುದಂದ್ರೆ ಬಿಲ್ಡ್ ಕ್ವಾಲಿಟಿ ಸೊಡಲ್ಲ ಏನು ಮಾತಾಡ್ಲಿಕ್ಕಿಲ್ಲ. ಬಿಲ್ಡ್ ಕ್ವಾಲಿಟಿಯಲ್ಲಿ ಹೇಳುದಾದ್ರೆ ಸ್ವಲ್ಪ ಪೇಂಟಿಂಗ್, ಬಾಡಿ, ಎಕ್ಸೆಲ್ ಒಳ್ಳೇದಿದೆ. ಯಾಕಂದ್ರೆ ಗಾಡಿ ತರ ಏನಲ್ಲ, ಒಂದು ನಾವು ಪಿಕಪ್ ಹೇಗೆ ಓಡಿಸ್ತೇವಲ್ಲ ಅದೇ ತರ ಇದೆ, ಏನು ಹೇಳಲಿಕ್ಕಿಲ್ಲ. ಫಸ್ಟ್ ಒಬ್ಬರಿಗೆ ಹೊಸ ಒಬ್ರು ಬರ್ತಾರಲ್ಲ, ಹೊಸ ಜನ ತಕೊಂಡೋಗೋ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗ್ತದೆ ಫಸ್ಟಿಗೆ. ಒಂದು ರಿಕ್ಷಾ ಬಿಡುವವರೆಗೆ ಸ್ವಲ್ಪ ಆಗುತ್ತೆ. ಒಮ್ಮೆ ತಗೊಂಡು ಹೋದವರಿಗೆ ಮತ್ತೆ ಹೇಳಿಕೆ ಇಲ್ಲ, ಅವರ ಪ್ರೋ ಡ್ರೈವರ್ ಆ ತರ ಆಗುತ್ತೆ. ಮತ್ತೆ ಹೇಳುದಾದ್ರೆ ಲಾಕ್ ಸಿಸ್ಟಮ್ ಒಂದು ಮೈನ್ ಒಂದು ಮೊದಲು ನನ್ನ ಚಿಕ್ಕಪ್ಪನ ಹತ್ರ ಉಂಟು ಗಾಡಿ, ಅವರು ಸಹ ತಗೊಂಡಿದ್ದಾರೆ. ಅವರ ಲಾಕಿಂಗ್ ಸಿಸ್ಟಮ್ ಅಂದ್ರೆ ಬೇರೆ ಟೈಪ್ ಅಲ್ಲಿ ಇತ್ತು. ಈಗ ಅವರು ಲಾಕಿಂಗ್ ಸಿಸ್ಟಮ್ ಬ್ಯಾಕ್ ಸೈಡ್ ಅಲ್ಲಿ ಹೇಳುದಾದ್ರೆ ಒಂದು ಹೊಸ ಲಾಕಿಂಗ್ ಸಿಸ್ಟಮ್ ಚೇಂಜ್ ಮಾಡಿದ್ದಾರೆ. ಮತ್ತೆ ಬ್ರೇಕಿಂಗ್ ಇದು ಒಳ್ಳೇದುಂಟು ಪರ್ಫಾರ್ಮೆನ್ಸ್, ಮ್ಯಾನ್ಯುವಲ್ ಬ್ರೇಕ್ ಉಂಟು, ಫ್ರಂಟ್ ಬ್ರೇಕ್ ಸಹ ಕೊಟ್ಟಿದ್ದಾರೆ, ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ.
ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಇದು ಮೊದಲು ತಕೊಂಡದಲ್ಲ, ಆಲ್ರೆಡಿ ಒಂದು ಗಾಡಿ ತಕೊಂಡು ಅದನ್ನು ನೋಡಿಕೊಂಡು ನೀವೀಗ ಇನ್ನೊಂದು ಗಾಡಿಯನ್ನ ತಕೊಂಡಿದ್ದೀರಿ.
ಎಸ್ ಎಸ್
ಈ ಗಾಡಿಯಲ್ಲಿ ಇದು ಲಿಫ್ಟಿಂಗ್ ಎಲ್ಲ ಹೇಗೆ, ಯಾವ್ದು ಮ್ಯಾನುವಲ್ ತಕೊಂಡಿದ್ದೀರಾ, ಆಟೋ?
ನಾವು ತಗೊಂಡದ್ದು ಇದರಲ್ಲಿ ತುಂಬಾ ವೆರೈಟಿ ಬರ್ತದೆ ಅವರದ್ದು. ಒಂದು ಮ್ಯಾನುವಲ್ಸ್ ಬರ್ತದೆ, ಇದು ಹೈಡ್ರೋಲಿಕ್ಸ್ ಲಿಫ್ಟಿಂಗ್ ಬರುತ್ತೆ. ಅದರಲ್ಲಿ ನಾವು ಮ್ಯಾನುವಲ್ ಲಿಫ್ಟಿಂಗ್ ತಗೊಂಡಿದ್ದೇವೆ.
ಈಗ ಇಷ್ಟು 2 ವಾರ ಹತ್ರ ಆಯ್ತು ನೀವೀಗ ಇದು ತಕೊಂಡು, ಏನಕ್ಕೆಲ್ಲ ಯೂಸ್ ಮಾಡಿದಿರಿ ಮತ್ತೆ ಹೇಗೆ ಅನ್ನಿಸ್ತಾ ಯೂಸ್ ಮಾಡಬೇಕಾದ್ರೆ? ಈಗ ನಿಮ್ಮ ಚಿಕ್ಕಪ್ಪನ ಹತ್ರ ಹಳೆ ಮಾಡೆಲ್ ಗಾಡಿ ಉಂಟು, ಇದೀಗ ಹೊಸ ಮಾಡೆಲ್, ಏನು ಡಿಫ್ರೆನ್ಸ್ ಫೀಲ್ ಆಯ್ತು ನಿಮ್ಗೆ?
ನಮಗೆ ಡಿಫ್ರೆನ್ಸ್ ಫೀಲ್ ಅಂದ್ರೆ ಅವರದ್ದು ಟಾಪ್ ಸ್ಪೀಡ್ ಸ್ವಲ್ಪ ಸ್ಪೀಡ್ ಇತ್ತು, ಸಡನ್ ತಗೊಳ್ತಿತ್ತೆ ಪಿಕಪ್, ಸ್ವಲ್ಪ ನಂಗೆ ಅನ್ಕಂಫರ್ಟಬಲ್ ಆಗ್ತಿತ್ತು. ಅಂದ್ರೆ ಏನಾದ್ರೂ ಎಮರ್ಜೆನ್ಸಿ ತೋಟದೊಳಗೆ ತಗೊಂಡು ಹೋಗುವಾಗ ಸ್ವಲ್ಪ ಹೆದರಿಕೆ ಆಗ್ತಿತ್ತು, ಅದು ಎಲ್ಲಿ ಒಮ್ಮೆ ರೇಸ್ ಆಗ್ತದೆ ಅಂತೇಳಿ. ಇದು ಸಾಫ್ಟ್ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಸ್ಟಾರ್ಟ್ ಅಲ್ಲಿ ಒಳ್ಳೆ ಪಿಕಪ್ ತಗೊಳ್ತಾ ಉಂಟು. ಇದೊಂದು ಒಳ್ಳೆ ಫೀಚರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಅಪ್ಪಲ್ಲಿ ಬ್ರೇಕ್, ಈಗ ಗಾಡಿ ಅಪ್ಪಲ್ಲಿ ನಿಲ್ಲಿಸಿದೆ ರಿವರ್ಸ್ ಬರೋದಿಲ್ಲ, ಅದರಲ್ಲಿ ಇಟ್ಟರೆ ರಿವರ್ಸ್ ಬರುತ್ತೆ.
ರಿವರ್ಸ್ ಅದನ್ನು ಅಪ್ಡೇಟ್ ಮಾಡಿದ್ದಾರೆ ಹೊಸ ವರ್ಷನ್.
ಇದರಲ್ಲಿ ಸೇಫ್ ಲಾಕಿಂಗ್ ಸಿಸ್ಟಮ್ ಅಪ್ಡೇಟ್ ಮಾಡಿದ್ದಾರೆ, V3 version ಅಲ್ಲಿ ಮಾಡಿದ್ದಾರೆ. ಮತ್ತೊಂದು ಹೇಳುದಂದ್ರೆ ನಮ್ಗೆ ತುಂಬಾ ಉಪಕಾರ ಆಗಿದೆ. ಯಾಕಂತ ಹೇಳಿದ್ರೆ ಮೊದಲೆಲ್ಲ ನಾವೇ ನಾಲ್ಕೈದು ಜನ ಮಾಡಿ ಗೊಬ್ಬರ ತಗೊಂಡು ಹೋಗ್ಬೇಕು. ಒಂದು ಏನಂತ ಹೇಳಿದ್ರೆ ರೋಡ್ ಮಾಡ್ಬೇಕು, ಒಂದು 5 ಫೀಟ್ ಇದ್ದು ಒಮ್ಮೆ ಪರ್ಮನೆಂಟ್ ರೋಡ್ ಮಾಡಿದ್ರೆ, ಕಲ್ಲೆಲ್ಲ ಹಾಕಿ ಒಳ್ಳೆ ರೋಡ್ ತೋಟದೊಳಗೆ ಮಾಡಿದ್ರೆ ಆರಾಮವಾಗಿ ತೋಟದೊಳಗೆ ಹೋಗ್ತಾರೆ, ಏನು ಮಾತಾಡ್ಲಿಕ್ಕಿಲ್ಲ. ಮತ್ತೊಂದು ಏನಂತ ಹೇಳಿದ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗಿದೆ. ಯಾಕಂದ್ರೆ ಮೊದಲು ನಾಲ್ಕೈದು ಮಂದಿ ಗೊಬ್ಬರ ತಗೊಂಡು ಹೋಗ್ಬೇಕು, ಇಲ್ಲಿಂದ ಆ ತೋಟಕ್ಕೆ ತಗೊಂಡು ಹೋಗ್ಬೇಕು, ತುಂಬಾ ಇದಾಗ್ತದೆ. ಒಮ್ಮೆ ನಾವು ಮೊನ್ನೆ ಎಲ್ಲ ತುಂಬಾ ಯೂಸ್ ಆಗಿದೆ. 20 ಬಟ್ಟಿ 15 ಬಟ್ಟಿ ಮಣ್ಣಾಕಿ ತಗೊಂಡು ಹೋಗ್ತೇವೆ, ಕುತ್ತಾಗಿ ಮಣ್ಣಾಕಿ ತಗೊಂಡು ಹೋಗಿದೆ ನಾವು. ಏನು ಪ್ರಾಬ್ಲಮ್ ಇಲ್ಲ, ಗಾಡಿ ಸ್ಟಕ್ ಆಗೋದು, ಲೋಡ್ ಎಂತ ಆಗುದಿಲ್ಲ, ಸೌಂಡ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.